ಯಾಕೆ ತಗೊಳ್ಳಿಕ್ಕೆ ಬರುವುದಿಲ್ಲ ಅಂತಂದರೆ ಅವ್ರ ಸಂಸ್ಥೆನವ್ರು ಏನೂ ಮಾಡಲಿಲ್ಲ.
ಈಗ ಸಂಸ್ಥೆಗೆ ಏನಾದರೂ ನಷ್ಟ ಮಾಡಿದ್ರೆ ಅಥವಾ ಸಂಸ್ಥೆಯಿಂದ
ಅವ್ರದ್ದು ಯಾವುದೇ ಅವ್ಯವಹಾರ.
ಯಾವುದೇ ರೀತಿ
ಏನಾದ್ರು
ಆ ವ್ಯಕ್ತಿ ಮೇಲೆ.
ಅವರು ನಿನ್ನೆ ಬಂದಾಗ ನಮ್ಮ ಅವ್ರ ಮಾಹಿತಿ ತಗೊಂಡಿದ್ದೇನೆಂದರೆ ಅವ್ರ ಸೇವಾ ವರದಿ, ಅವ್ರಿಗೆ ಪೇಮೆಂಟು.
ಹಾಗಲ್ಲ, ನಿಮ್ಮ ಸಂಸ್ಥೆಯಲ್ಲಿ ಅವರಿಂದ ಏನಾದರೂ.
ಆದರೆ ಒಂದು ನೌಕರನ ಮೇಲೆ FIR ಆದರೆ, ಅಂದರೆ ಯಾವುದೇ ಸರ್ಕಾರಿ ನೌಕರರಿರ್ಬೋದು, ಸಂಸ್ಥೆ ನೌಕರರ ಮೇಲೆ FIR ಆದರೆ ನಮಗೆ ಒಂದು ಮೇಲ್ನೋಟದ ಕಾನೂನು ಮಾಹಿತಿ ತಗೊಂಡಿರೋ ಪ್ರಕಾರ ಕಾನೂನು ಕ್ರಮವನ್ನು ಜರುಗಿಸ್ಬೋದು ಅನ್ನೋದು ಒಂದು ಮಾಹಿತಿ ಇದೆ. ಅದಕ್ಕಾಗಿ ನಾವು ಇನ್ನೂ ಸಹ ಒಳ್ಳೆಯ ಇವರನ್ನು ಕೋಆಪರೇಟಿವ್ ವ್ಯವಸ್ಥೆ ಒಳಗಡೆ ಇರುವಂಥ ವಕೀಲರ ಸಲಹೆಯನ್ನು ತಗೊಳ್ತೇವೆ.
ಅಪವಾದ ಬಂದಿದೆ ವಿನಃ ಅಪರಾಧಿ ಆರೋಪ
ಅಪವಾದ ಬಂದಿದೆ, ಬಟ್ ಆರೋಪ ಆಗಿದೆ ಈಗ ಸರ್.
ಆರೋಪ.
ಆರೋಪ.
ರೇಟು, ಸ್ಯಾಲ್ರಿ ನಾವೇನು
ಅಲ್ಲ, ಅವ್ರು ತಗೊಳೋದು ಎಂತದೂ ಇಲ್ಲ. ನೀವೀಗ ಹೇಳ್ಬೇಕಾದ್ದು ನಿಮಗೆ ಅವ್ರ ಸಂಘದಿಂದ ಸಂಘಕ್ಕೆ ಅವರಿಂದ ಯಾವುದೇ ನಷ್ಟ
ಯಾವುದೇ ಆಗಲಿ.
ನಮ್ಮ ಸಂಘಕ್ಕೂ ಏನು ಸಮಸ್ಯೆ ಇಲ್ಲ.
ಆಗಿಲ್ಲ.
ನಮ್ಮ ಸಂಘದ ಸದಸ್ಯರು ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಅವಶ್ಯಕತೆ
ಯಾವುದೇ ರೀತಿಯಾದ ಸದಸ್ಯರು ಯಥಾ ಪ್ರಕಾರ ವಹಿವಾಟು ಕೂಡ ನಿನ್ನೆನೂ ಏನೂ ತೊಂದರೆ ಇಲ್ಲದೆ ನಡೆದಿದೆ. ಅವರು ಏನೂ ತೊಂದರೆ ಕೊಟ್ಟಿಲ್ಲ. ಇವತ್ತು ಕೂಡ.
ಅದು ಗೊತ್ತಾಗ್ತದೆ ಈಗ ಮತ್ತೆ ಸೊಸೈ.
ಈಗ ಅಧ್ಯಕ್ಷರು ನೀವಲ್ಲ, ಉಪಾಧ್ಯಕ್ಷರು.
ಹೌದು, ಉಪಾಧ್ಯಕ್ಷರು ಸುಧೀರ್ ಗೌಡರು.
ನಾನು ಆಮೇಲೆ ಇಂಟರ್ಫಿಯರ್ ಆಗಿ ನಾವು
ನೀವು ಹೆಸರು ಹೇಳ್ತಾ ಬರ್ತೀರಾ?
ಇವರು
ವೈಯಕ್ತಿಕ
ಒಂದು ಒಂದ್ಸಲ ಹೆಸರು ಹೇಳ್ತಾ.
ಒಂದ್ ಕಡೆಯಿಂದ ಹೇಳ್ತೇನೆ, ಅವರು ಶಿವಪ್ಪ ಬಂಡ ಜೊತೆಲಿಲ್ಲ, ಯಾವುದೇ ಹಣಕಾಸಿನ ಅವರು ಯಾವತ್ತೂ ಇಲ್ಲ.
ಇವತ್ತು ಇಲ್ಲ, ಯಾವತ್ತೂ ಇಲ್ಲ.
ಮತ್ತು ಮುಂದಿನ ದಿನದಲ್ಲಿ ಅವರ ಆ ಹೋರಾಟದಲ್ಲಿ ನಾವಿಲ್ಲ, ಅವ್ರ ಕಾನೂನು ಹೋರಾಟದಲ್ಲಿ ನಮ್ಮ ಸಂಸ್ಥೆಗೆ ಸಂಬಂಧಪಟ್ಟಿದ್ದು ಏನು ಅದನ್ನು ಹಿಡ್ಕೊಳ್ತೇವೆ.
ಸಂಸ್ಥೆಗೆ ಎಲ್ಲೋ ₹1 ಅವ್ರ ಅದನ್ನು ಕಾನೂನಾತ್ಮಕವಾಗಿ ವಸೂಲಿ ಮಾಡಿ ಗಳಿಸ್ಲಿಕ್ಕೆ ನಾವು ಬದ್ಧರಿದ್ದೇವೆ ವಿನಃ
ಹೌದು.
ಹಾಂ, ಅವರ ವೈಯಕ್ತಿಕ ವಿಷಯಕ್ಕೆ ನಾವು ಅವ್ರ ಬೆನ್ನಿಗೆ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ.
ಯಾವ ರೀತಿಯಾದಂಥ
ಯಾಕಂದ್ರೆ ಅವರು ನಮಗೆ ಯಾವುದೇ ರೀತಿಯಾದ ಮಾಹಿತಿ ಕೊಟ್ಟೇನು ಮಾಡ್ತಾರೆ.
ಜವಾಬ್ದಾರಿ ಆಗಿದ್ದೇವೆ ವಿನಃ ನಾವ್ಯಾರು ಪಾಲ್ದಾರರು ಅಲ್ಲ ಇದರಲ್ಲಿ.